ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶ ಏನಾದ್ರೂ ಸರ್ವಾಧಿಕಾರದ ಮೊರೆ ಹೋಗ್ತಾ ಇದೆಯಾ? ಇದೇ ಪ್ರಶ್ನೆನ ನಾನು ಒಂದು ತಿಂಗಳ ಹಿಂದೆ ನಿಮ್ಮನ್ನ ಕೇಳಿದಾಗ ತುಂಬಾನೇ ವಿಶೇಷ ಅನ್ಸಿತ್ತು ಮತ್ತೆ ತುಂಬಾ ಜನಕ್ಕೆ ಶಾಕ್ ಆಗಿತ್ತು.
ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳ ಮುಖ್ಯಸ್ಥರೇ, ಪಬ್ಲಿಕ್ ಟಿವಿಯ ಹಿರಿಯ ಪತ್ರಕರ್ತರಾದಂತಹ ರಂಗನಾಥ್ ಅವರೇ, ರಾಷ್ಟ್ರವಾದಿ ಪತ್ರಕರ್ತರು ಅಂತ ಹೇಳ್ಕೊಳ್ಳುವಂತಹ ಅಜಿತ್ ಹನುಮಕ್ಕನವರೇ, ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಅವರೇ, ನೋಡ್ರಿ, ಧೃವರಾಠಿ ಎಂಬ ಯೂಟ್ಯೂಬರ್ ಇವತ್ತು ಕನ್ನಡ ಸೇರಿ ಐದು ಭಾಷೆಗಳಲ್ಲಿ ತನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಚುನಾವಣಾ ಸಮಯದಲ್ಲಿ ಜನರಿಗೆ ಸತ್ಯವನ್ನು ತಿಳಿಸುವಂತಹ ಕೆಲಸ ಧೃವರಾಠಿ ಅವರು ತನ್ನ ಯೂಟ್ಯೂಬ್ ಚಾನೆಲ್ನ ಮೂಲಕ ತಿಳಿಸ್ತಾ ಇದ್ದಾರೆ. ಇವತ್ತು ಭಾರತ ದೇಶದ ಬಹುತೇಕ ಮಾಧ್ಯಮಗಳು ತಮ್ಮನ್ನ ತಾವು ರಾಜಕೀಯ ಪಕ್ಷಗಳಿಗೆ ಅರ್ಪಿಸಿಕೊಂಡು ಮಾರಾಟವಾಗ್ತಾ ಮಾರಾಟವಾಗಿರುವಂತಹ ಕಾರಣಕ್ಕೋಸ್ಕರವಾಗಿ ಸತ್ಯವನ್ನು ತಿಳಿಸೋದಕ್ಕೆ ಯಾರೂ ಇಲ್ಲ. ಸುಳ್ಳನ್ನೇ ಬಿತ್ತಿ ಸುಳ್ಳನ್ನೇ ಬಿತ್ತಿ ಜನರಿಗೆ ಮೋಸ ಮಾಡಿಕೊಂಡು ನಾವು ಗೆದ್ದು ಬಿಡ್ಬೋದು ಅಂತ ಹೇಳ್ತಾ ಇರುವಂತಹ ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ ಏನು ನಮ್ಮ ಕನ್ನಡದ ಪತ್ ಸ್ಯಾಟಲೈಟ್ ಚಾನೆಲ್ಗಳು ಸೇರಿ ಭಾರತಾದ್ಯಂತ ಗೋಧಿ ಮೀಡಿಯಾ ಅಂತ ನಾವೇನು ಹೇಳ್ತೀವಿ, ಇವರು ಎಲ್ಲರನ್ನೂ ಮೀರಿ ಇವತ್ತು ಧೃವರಾಠಿ, ರವೀಶ್ ಕುಮಾರ್ ಇವರೆಲ್ಲರೂ ಸಹ ಜನರಿಗೆ ಸತ್ಯವನ್ನು ತಿಳಿಸೋದಕ್ಕೆ ಮುಂದಾಗಿದ್ದಾರೆ. ಮುಖ್ಯವಾಗಿ ಧೃವರಾಠಿ ಅವರು ಅವರು ಭಾರತ ದೇಶದ ಏನು ದಾರಿ ತಪ್ಪಿಸ್ತಾ ಇದ್ದಾರೆ, ಭಾರತ ದೇಶದ ಪ್ರಜೆಗಳನ್ನ ದಾರಿ ತಪ್ಪಿಸ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷದ ಮುಖವಾಡವನ್ನ ಬಯಲು ಮಾಡ್ತಾ ಇದ್ದಾರೆ, ಸರ್ವಾಧಿಕಾರಿತನವನ್ನ ಬಯಲು ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿಯವರ ತಪ್ಪು ಹೆಜ್ಜೆಗಳ ಬಗ್ಗೆ ಬಯಲು ಮಾಡ್ತಾ ಇದ್ದಾರೆ, ಚುನಾವಣಾ ಬಾಂಡ್ಗಳ ಬಗ್ಗೆ ವಿಸ್ತಾರ ಮಾಡ್ತಾ ಇದ್ದಾರೆ, ಜನರಿಗೆ ಸತ್ಯ ಹೇಳ್ತಾ ಇದ್ದಾರೆ, ಬೃಹತ್ ಭ್ರಷ್ಟಾಚಾರದ ಬಗ್ಗೆ ಹೇಳ್ತಾ ಇದ್ದಾರೆ. ಧೃವರಾಠಿಯವರು ಅಂಕಿ ಅಂಶಗಳ ಸಮೇತ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಅವರು ಪ್ರಸಾರ ಮಾಡ್ತಾ ಇದ್ದಾರೆ, ಡಿಕ್ಟೇಟರ್ ಅಂತೇಳಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರಗಳು, ಚುನಾವಣಾ ಬಾಂಡ್ ಇರ್ಬೋದು, ಮತ್ತೆ ಯಾವುದೋ ಭಾರತದ ದೇಶದ ಸಾಲದ ವಿಚಾರ ಇರ್ಬೋದು, ಇವರು ಯಾವ ರೀತಿಯ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ, ಪ್ರತಿಪಕ್ಷಗಳನ್ನು ಹಣಿತಾ ಇರೋದು, ಅರವಿಂದ್ ಕೇಜ್ರಿವಾಲ್ ಅನ್ನ ಬಂಧಿಸಿರುವಂಥದ್ದು, ಪ್ರತಿಯೊಂದು ವಿಚಾರಗಳನ್ನ ತನ್ನ ಯೂಟ್ಯೂಬ್ ಮೂಲಕ ಜನರಿಗೆ ತಿಳಿಸುವಂತಹ ಪ್ರಯತ್ನ ಅದು ಚುನಾವಣಾ ಸಮಯದಲ್ಲಿ ಜನರಿಗೆ ತಿಳಿಸಲೇಬೇಕು ಅಂತೇಳಿ ಹೊರಟಿದ್ದಾರಲ್ಲ, ಈ ಆಲೋಚನೆ, ಈ ಕರ್ತವ್ಯ ನಮ್ಮ ಕನ್ನಡದ ಪತ್ರಕರ್ತರಿಗೆ ಯಾರಿಗಾದ್ರೂ ಬಂದಿದ್ಯಾ? ಯಾವ್ದಾದ್ರು ಸ್ಯಾಟಲೈಟ್ ಚಾನೆಲ್ಗೆ ಬಂದಿದೆಯಾ? ಹನ್ನೆರಡು ವರ್ಷಗಳ ಕಾಲ ಪಬ್ಲಿಕ್ ಟಿವಿಯನ್ನು ನಡೆಸಿದಂತಹ, ನಿವೃತ್ತಿಯನ್ನು ಘೋಷಣೆ ಮಾಡಿರುವಂತಹ ಪಬ್ಲಿಕ್ ಟಿವಿಯ ನಮ್ಮೆಲ್ಲರ ರಂಗಣ್ಣ ಇದರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದಾರಾ? ಯಾಕೆ ಮಾತಾಡೋದಿಲ್ಲ? ಪತ್ರಿಕೋದ್ಯಮ ಅವ್ರಿಗೆಲ್ಲವನ್ನು ಕೊಟ್ಟಿದೆಯಲ್ಲ, ಯಾಕೆ ಮಾತಾಡ್ತಾ ಇಲ್ಲ? ನಾನು ರಾಷ್ಟ್ರವಾದಿ ಪತ್ರಕರ್ತ, ರಾಷ್ಟ್ರವಾದಿ ಪತ್ರಕರ್ತ ಅಂತೇಳಿ ಸಾರ್ವಜನಿಕ ಸಭೆಗಳಲ್ಲಿ ಮಾತಾಡ್ತಾರಲ್ಲ ಅಜಿತ್ ಹನುಮಕ್ಕನವರು, ಒಬ್ಬ ವಿದ್ಯಾವಂತ, ಒಬ್ಬ ಪ್ರತಿಭಾನ್ವಿತ, ಒಬ್ಬ ಯುವಕ ಪತ್ರಕರ್ತರಾಗಿ ಕನ್ನಡದಲ್ಲಿ ಪಾದಾರ್ಪಣೆ ಮಾಡಿದಂತಹ ಅಜಿತ್ ಹನುಮಕ್ಕನವರು ರಾಷ್ಟ್ರವಾದಿ ಪತ್ರಕರ್ತರಾಗಿ ಯಾಕೆ ಧೃವರಾಠಿ ಮಾತನಾಡ್ತಾ ಇರುವಂತಹ ವಿಚಾರಗಳನ್ನ ಮಾತಾಡ್ತಾ ಇಲ್ಲ?
ಪತ್ರಿಕೋದ್ಯಮದಲ್ಲಿ ಇ ಟಿವಿಯಿಂದ ಪ್ರಾರಂಭ ಮಾಡಿದಂತಹ ರಂಗನಾಥ ಭಾರದ್ವಾಜ್ ಅವರು ಯಾಕೆ ಮಾತಾಡ್ತಾ ಇಲ್ಲ? ಬೇರೆ ಬೇರೆ ಚಾನೆಲ್ಗಳು ಯಾಕೆ ಮಾತಾಡ್ತಾ ಇಲ್ಲ? ಅವರಿಗೆ ಅವರಿಗೆ ಸಂಬಂಧ ಇಲ್ವಾ? ಮಾತಾಡ್ಬೇಕಲ್ವಾ? ಚುನಾವಣಾ ಸಮಯದಲ್ಲೂ ಹೋಗಿ ಈ ಪಕ್ಷ ಗೆಲ್ಲುತ್ತಾ ಆ ಪಕ್ಷ ಗೆಲ್ಲುತ್ತಾ ಅಂತೇಳಿ ನೀವು ಟೈಮ್ ಪಾಸ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಬದಲವಾಗಿ ಧೃವರಾಠಿ ಅವರು ಏನ್ ಮಾತಾಡ್ತಾ ಇದ್ದಾರೆ, ರಂಗನ ರಂಗಣ್ಣನವರು ಹಿರಿಯ ಪತ್ರಕರ್ತರಾಗಿ ಇದನ್ನ ಸರ್ಕಾರಕ್ಕೆ ಚಾಟಿ ಬೀಸ್ಬೇಕಾಗಿತ್ತು. ಅಜಿತ್ ಹನುಮಕ್ಕನವ್ರು ಚಾಟಿ ಬೀಸ್ಬೇಕಾಗಿತ್ತು, ರಂಗನಾಥ್ ಭಾರದ್ವಾಜ್ ಅವರು ಚಾಟಿ ಬೀಸ್ಬೇಕಾಗಿತ್ತು. ಯಾಕೆ ಬೀಸ್ತಾ ಇಲ್ಲ? ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಒಬ್ಬ ಧೃವರಾಠಿ ಅನ್ಬ ಒಬ್ಬ ಯೂಟ್ಯೂಬರ್ ಮಾಡ್ತಾ ಇರುವಂತ ಕೆಲಸ ನೀವ್ಯಾಕೆ ಮಾಡ್ತಾ ಇಲ್ಲ? ನಿಜಕ್ಕೂ ಪತ್ರಿಕೋದ್ಯಮವನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇರ್ಬೋದು, ಸ್ವಹಿತಕ್ಕೆ ಬಳಸ್ಕೊಳ್ತಾ ಇರ್ಬೋದು ನಮ್ಮ ಕಣ್ಣು ಮುಂದೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿಜಕ್ಕೂ ಧೃವರಾಠಿ ಅನ್ನುವ ಅಂತಹ ಯೂಟ್ಯೂಬರ್ಸ್ಗೆ ನಾವು ಹ್ಯಾಟ್ಸಪ್ ಹೇಳಬೇಕು. ನಮ್ಮ ಕನ್ನಡದಲ್ಲಿ ವಿಜಯಲಕ್ಷ್ಮಿ ಶಿಬರೂರು ಅಂತ ಹೆಣ್ಣು ಮಗಳು ದಿಟ್ಟತನದಿಂದ ಹೋರಾಟ ಮಾಡ್ತಾ ಇದಾರಲ್ಲ, ಅವ್ರಿಗೆ ನಾವು ಸಲ್ಯೂಟ್ ಹೊಡಿಬೇಕು. ಅಂತಹ ಪತ್ರಕರ್ತರನ್ನ, ಅಂತಹ ಯೂಟ್ಯೂಬರ್ಸ್ಗಳನ್ನ ನಾವು ಬೆಳೆಸ್ಬೇಕಲ್ಲ. ನಾವೇನ್ ಮಾಡ್ತಾ ಇದ್ದೀವಿ? ತನ್ನ ಜೀವವನ್ನು ಲೆಕ್ಕಿಸದೆ, ತನ್ನ ಜೀವವನ್ನು ಪಣಕ್ಕಿಟ್ಟು ಇವತ್ತು ಅಕ್ರಮ ಭ್ರಷ್ಟಾಚಾರದ ಕಲಬೆರಕೆ ವಿಚಾರಗಳನ್ನ ಇವರು ಬಯಲಿಗೆಳಿತಾ ಇರುವಂತಹ ವಿಜಯಲಕ್ಷ್ಮಿ ಶಿಬರೂರವರ ವಿಜಯ ಟೈಮ್ಸ್ಗೆ ಎಷ್ಟು ಜನ ನಾವು ಸಬ್ಸ್ಕ್ರೈಬ್ ಆಗಿದ್ದೀವಿ? ಬರೀ ಮೂರು ಲಕ್ಷ. ಯಾವುದೋ ಯಾವುದೋ ರಾಜಕೀಯ ಪಕ್ಷಗಳಿಗೆ ಮುಖವಾಣಿಗಳಾಗಿರುವಂತಹ ಯೂಟ್ಯೂಬ್ ಚಾನೆಲ್ಗಳಿಗೆ ಲಕ್ಷ ಲಕ್ಷ ಸಬ್ಸ್ಕ್ರೈಬ್ ಆಗ್ತೀವಿ. ಪ್ರಾಮಾಣಿಕವಾಗಿ ಭ್ರಷ್ಟಾಚಾರ ಮತ್ತು ಈ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ವಿಜಯಲಕ್ಷ್ಮಿ ಶಿಬರೂರವರ ವಿಜಯ ಟೈಮ್ಸ್ಗೆ ಸಬ್ಸ್ಕ್ರೈಬ್ ಆಗಿರೋವರ ಸಂಖ್ಯೆ ಮೂರು ಲಕ್ಷ. ಇದು ನಮ್ಮ ಕನ್ನಡಿಗರು ಸತ್ಯವನ್ನ ತಿಳ್ಕೊಳ್ಬೇಕಾಗುತ್ತೆ. ಸತ್ಯವನ್ನು ತಿಳ್ಕೊಂಡು ಸತ್ಯವಾಗಿ ಯಾರು ಮಾತಾಡ್ತಾರೆ ಅವರನ್ನ ಬೆಳೆಸ್ಬೇಕಾಗತ್ತೆ. ಇವತ್ತು ಪ್ರಜಾಪ್ರಭುತ್ವವನ್ನು ಉಳಿಸುವಂತಹ ಕೆಲಸ ಪ್ರಜೆಗಳು ಮಾಡಬೇಕು. ಪ್ರಜೆಗಳಿಗಿಂತ ಮೇಲಾಗಿ ಪತ್ರಕರ್ತರು ಮಾಡಬೇಕು. ಪತ್ರಕರ್ತರಿಗೆ ಪ್ರಶ್ನೆ ಮಾಡುವಂತಹ ಅಧಿಕಾರ ಸಂವಿಧಾನ ಕೊಟ್ಟಿದೆ. ನಿಮ್ಮ ದನಿ ಆಗ್ಬೇಕಾಗಿರುವಂತಹ ಪತ್ರಕರ್ತರು ಇವತ್ತು ಹಾದಿ ಬೀದಿನಲ್ಲಿ ನಿಂತ್ಕೊಂಡು ತಾಲೂಕು ವರದಿಗಾರರಿಂದ ಹಿಡಿದು ಜಿಲ್ಲಾ ವರದಿಗಾರರಿಂದ ರಾಜ್ಯ ವರದಿಗಾರರಿಂದ ಪ್ರತಿಕಾ ಪತ್ರಕರ್ತರು ರೆವೆನ್ಯೂಗೋಸ್ಕರ ನಿಂತಿದ್ದಾರೆ. ಇದ್ಯಾವುದೂ ಶಾಶ್ವತ ಅಲ್ಲ. ಒಂದಲ್ಲ ಒಂದು ದಿವಸ ಮುಖವಾಡ ಬಯಲು ಆಗ್ಲೇಬೇಕು. ಇವತ್ತು ಯಾರೂ ಸಹ ಸ್ಯಾಟಲೈಟ್ ಚಾನೆಲ್ಗಳನ್ನ ನಂಬುವಂತಹ ಪರಿಸ್ಥಿತಿಲಿ ಇಲ್ಲ. ಟೈಮ್ ಪಾಸ್ ನೋಡ್ತಾ ಇದ್ದಾರೆ. ಧೃವರಾಠಿ ಅಂತವರು, ರವೀಶ್ ಕುಮಾರ್ ಅಂತ ಹಿಂದಿ ಯೂಟ್ಯೂಬರ್ಸ್ಗಳು ಇವತ್ತು ಸತ್ಯವನ್ನ ಹೇಳ್ತಾ ಇದ್ದಾರೆ. ಇವತ್ತು ಧೃವರಾಠಿಯವರು ಐದು ಭಾಷೆಯಲ್ಲಿ ಕನ್ನಡ, ತೆಲುಗು, ತಮಿಳು, ಬಂಗಾಳಿ, ಮರಾಠಿನಲ್ಲಿ ಐದು ಭಾಷೆಗಳಲ್ಲಿ ತನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಅವರು ಲೋಕಾರ್ಪಣೆ ಮಾಡಿದ್ದಾರೆ. ತಾವು ಹಿಂದಿಯಲ್ಲಿ ಮಾತನಾಡಿರುವಂತಹ ವಿಚಾರಗಳನ್ನ ಆಯಾ ಭಾಷೆಗಳಲ್ಲಿ ಕೇಳಬೇಕು ಅಂತೇಳಿ ಮಾಡಿದ್ದಾರೆ ಅಂತಂದ್ರೆ ಇದು ನಮ್ಮ ಕನ್ನಡದ ಪತ್ರಕರ್ತರ ವೈಫಲ್ಯ, ನಮ್ಮ ಕನ್ನಡದ ಚಾನೆಲ್ಗಳ ವೈಫಲ್ಯ. ಇದನ್ನ ಧೃವರಾಠಿಯವರು ಅರ್ಥಕೊಂಡು ಅವರ ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾದೇಶಿಕ ಭಾಷೆಗಳಿಗೆ ಕನ್ವರ್ಟ್ ಮಾಡಿರುವಂತದ್ದು.
ಮಾತನಾಡಬೇಕು. ಪಬ್ಲಿಕ್ ಟಿವಿಯ ರಂಗಣ್ಣ ಮಾತಾಡಬೇಕಾಗಿತ್ತು, ಅಜಿತ್ ಹನುಮಕ್ಕನವರು ಮಾತಾಡಬೇಕಾಗಿತ್ತು, ರಂಗನಾಥ್ ಭಾರದ್ವಾಜ್ ಅವರು ಮಾತಾಡಬೇಕಾಗಿತ್ತು, ಇನ್ನು ಬೇರೆ ಬೇರೆ ಚಾನೆಲ್ಗಳಿದಾವಲ್ಲ, ನಾಲ್ಕೈದು ಚಾನೆಲ್ಗಳು, ಅವರು ಮಾತಾಡಬೇಕಾಗಿತ್ತು. ಮಾತಾಡ್ತಾ ಇಲ್ಲ. ಮಾತನಾಡಬೇಕಾದಂತೂ ಮಾತಾಡ್ತಾ ಇಲ್ಲ. ಈಗ ನೋಡ್ರಿ, ಯಾವ್ದ್ಯಾವ್ದು ರಾಜಕೀಯ ಪಕ್ಷದ ಮುಖವಾಣಿಗಳು ಅಂತ ಹೇಳ್ಕೊಳ್ಳುವಂತಹ ಒಂದು ತಿಂಗಳಿಗೆ ಇಪ್ಪತ್ತು ಲಕ್ಷ ಯೂಟ್ಯೂಬ್ ಖರ್ಚು ಮಾಡ್ತೀನಿ ಅಂತ ಹೇಳುವಂತಹ ಟಿವಿ ವಿಕ್ರಮದಂತಹ ಚಾನೆಲ್ಗಳು, ಇವರು ಸ್ವಹಿತಕ್ಕೋಸ್ಕರವಾಗಿ, ಹಣಕ್ಕೋಸ್ಕರವಾಗಿ ಇಡೀ ಪತ್ರಿಕಾ ಧರ್ಮವನ್ನೇ ಮರೆತು ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ ಹೋಗ್ತಾ ಇದ್ದಾರೆ. ನಿಜಕ್ಕೂ ಧೃವರಾಠಿ ಅವರು ಕನ್ನಡದಲ್ಲಿ ಏನು ಅವರು ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭ ಮಾಡಿದ್ದಾರೆ, ಅವರಿಗೆ ಶುಭ ಹಾರೈಸೋಣ. ಯಾಕಂದ್ರೆ ನಮ್ಮ ಕನ್ನಡಿಗರ ಪರಿಸ್ಥಿತಿಯೇ ಇದು. ನಮ್ಮ ಕನ್ನಡಿಗರು ತಮ್ಮ ಅವಕಾಶಗಳನ್ನ ಬಿಟ್ಬಿಟ್ಟು ಬೇರೆ ಅನ್ಯ ಉತ್ತರ ಭಾರತದಿಂದ ಏನು ಆಮದು ಮಾಡ್ಕೊಳ್ತಾ ಇದಾರಲ್ಲ, ಇವತ್ತು ಬೆಂಗಳೂರಿನ ಐವತ್ತು ಪರ್ಸೆಂಟ್ ಜನ ಉತ್ತರ ಭಾರತೀಯರು ಆಳ್ತಾ ಇದಾರಲ್ಲ, ಇಡೀ ಉತ್ತರ ಭಾರತ ಭಾರತೀಯರು ಇಡೀ ಬೆಂಗಳೂರನ್ನ ಆಳ್ತಾ ಇದಾರಲ್ಲ ಐವತ್ತು ಪರ್ಸೆಂಟ್, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ದಕ್ಷಿಣ ಭಾರತದವರಾದ್ರೆ ಇನ್ನು ಉಳಿದಿರೋದು ಕನ್ನಡಿಗರು ಮೂವತ್ತು ಪರ್ಸೆಂಟ್. ಅದೇ ರೀತಿ ಉತ್ತರ ಭಾರತದ ಧೃವರಾಠಿಯನ್ನು ನಾವು ಕನ್ನಡಿಗರು ಆಹ್ವಾನ ಮಾಡಬೇಕು, ಅವರಿಗೆ ಸ್ವಾಗತವನ್ನ ಕೋರ್ಬೇಕು. ಬೇರೆ ವಿಧಿ ಇಲ್ಲ. ವಿಷಯಗಳನ್ನ ತಿಳ್ಕೊಳ್ಬೇಕು ಅಂದ್ರೆ ಅವರಿಗೆ ಆಹ್ವಾನ ಮಾಡ್ತಾ ನಿಮ್ಮ AKSHARA MEDIA ಪ್ರಾಮಾಣಿಕವಾದಂತಹ ಯಾವುದೇ ಸೃಷ್ಟಿ ಕಲ್ಪನೆಯಲ್ಲದ ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಬೋದು, ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.